Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳನ್ನು ಹೇಳುತ್ತಾ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬದುಕಿಗೆ ಪ್ರೀತಿ ಬೇಕು, ಅದು ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ. ಆ ಬದುಕು ಕಟ್ಟಿಕೊಳ್ಳಲು ಶ್ರೀಮಂತಿಕೆ ಬೇಕು, ಅದು ಬದುಕನ್ನೇ ಕೊಡುತ್ತದೆ. ಕುಟುಂಬ ಬೇಕು, ಅದು ಜೀವನಕ್ಕೆ ಜೊತೆಯಾಗುತ್ತದೆ. ಅಧಿಕಾರ ಬೇಕು, ಬದುಕಿಗೆ ದಾರಿಯಾಗುತ್ತದೆ. ಎಲ್ಲಕ್ಕೂ ಮೀರಿ ಆರೋಗ್ಯ ಬೇಕು, ಇದು ನನ್ನನ್ನು ನನಗೆ ಕೊಡುತ್ತದೆ. ಶೂನ್ಯವೇ ತುಂಬಿದಾಗ ಅದಕ್ಕೆ ಒಂದು ಸಂಖ್ಯೆ ಬೇಕು, ಆ ಸಂಖ್ಯೆಯೇ ಈ ಜೀವಕ್ಕೆ ಬೆಳಕಾಗುತ್ತದೆ ಎನ್ನುತ್ತಾ ಈ ದಿನದ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ದಿನದ ವಿಡಿಯೋ ಬಂದು ನಾನು ಮಾರ್ನಿಂಗ್ ಕಾಲೇಜ್ಗೆ ಹೋಗೋಕೆ ಮೊದಲು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ನ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ, ಆ್ಯಕ್ಚುಲಿ ನಾವು ಊಟ ಮಾಡೋ ಟೈಮಲ್ಲಿ ತಿಂಡಿನೇ ಆಗಲಿ ಊಟನೇ ಸಮಯದಲ್ಲಾಗಲಿ ಎಷ್ಟೇ ಕರ್ಬೇವನ್ನ ಹಾಕಿದರೂ ಸಹ ತುಂಬ ಜನ 99% ಎಲ್ಲರೂ ಕರ್ಬೇವನ್ನ ಎತ್ತಿ ಪಕ್ಕಕ್ಕೆ ಹಾಕೋದೆ, ನನ್ನ ಸಮೇತನೂ ಸಹ. ಸೊ ಕರ್ಬೇವಲ್ಲಿ ಎಷ್ಟೋ ಪೋಷಕಾಂಶಗಳ ಗುಣ ಇದೆ. ಆ ಕಣ್ಣಿಗೆ ಒಳ್ಳೆಯದು, ಅದೇ ರೀತಿ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ ಅಂತೆಲ್ಲ ನಮಗೆ ಗೊತ್ತು. ಆದರೂ ಸಹ ನಾವು ಕರಿಬೇವನ್ನ ಎತ್ತಿ ಪಕ್ಕಕ್ಕೆ ಹಾಕ್ತೀರಿ. ಅದಕ್ಕೆ ಈ ದಿನ ಆ ಕರಿಬೇವಿಂದನೇ ರೈಸ್ನ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬೇಗ ನಿಮಗೆ ಬ್ರೇಕ್ಫಾಸ್ಟ್ ಆಗುತ್ತೆ. ಸೊ ಯಾವ ರೀತಿ ಮಾಡೋದು ಅನ್ನೋದು ಈ ದಿನ ವಿಡಿಯೋನಲ್ಲಿ ನೋಡೋಣ ಬನ್ನಿ. ಸೊ ಮೊದಲಿಗೆ ಕರ್ಬೇವು ರೈಸ್ ಮಾಡೋದಕ್ಕೆ ಕರ್ಬೇವು ಪೌಡರ್ನ ನಾವು ಮಾಡಿಟ್ಕೋಬೇಕು. ಸೊ ಆ ಕರ್ಬೇವು ಪೌಡರ್ಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನಾನು ಫಸ್ಟ್ ಹೇಳ್ತೀನಿ. ಮೊದಲಿಗೆ ಒಂದು ಸ್ಮಾಲ್ ಬಾಣಲಿ ತೊಗೊಳ್ಳಿ, ಪೌಡರ್ಗೆ ಅಲ್ವಾ, ಆದ್ದರಿಂದ. ಸೊ ಎಣ್ಣೆ, ಕಡಲೆಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ ರೋಸ್ಟ್ ಮಾಡ್ಕೊಳ್ಳಿ. ತುಂಬ ಕಪ್ಪಗೂ ಹಾಕಬಾರ್ದು. ಆಮೇಲೆ ಕರಿಬೇವು, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು 1 ಮಿನಿಟಷ್ಟು ಫ್ರೈ ಮಾಡ್ಕೊಳ್ಳಿ ಸಾಕು. ಇದೆಲ್ಲ ಆದಮೇಲೆ ನಮಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಕರಿಬೇವು ನೀವು ನಿಮ್ಗೆ ಎಷ್ಟು ಬೇಕೋ, ಒಂದು ಕಪ್ಪು ಬೇಕಾ, ಒಂದು 2 ಕಪ್ಪು ಬೇಕಾ, ಪೌಡ್ರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಆರೋದಕ್ಕೆ ಬಿಡಿ. ಆರಿದ ಆದಮೇಲೆ ಸೊ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ನುಣ್ಣಗಾದರೆ ಸಾಕು. ಅದಾದಮೇಲೆ ಸಪ್ರೇಟಾಗಿ ನಾವು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಕೊಳ್ಳಿ. ಅನ್ನಕ್ಕೆ ಇಟ್ಕೊಂಡಾದಮೇಲೆ ಅನ್ನನ ಒಂದು ಸ್ವಲ್ಪ ಆರಿಸ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ಬಿಡಿ ಬಿಡಿಯಾಗಿ ಬರುತ್ತೆ. ಅದಾದಮೇಲೆ ಕರಿಬೇವು ಪೌಡ್ರಂತೂ ನೀವು ಸಪ್ರೇಟಾಗಿ ಮಾಡಿ ಇಟ್ಕೊಂಡಿರ್ತೀರಿ. ಈಗ ಸಪ್ರೇಟಾಗಿ ನಾವು ನಮ್ಗೆ ಯಾವಾಗ ಕರಿಬೇವು ರೈಸ್ ಬೇಕೋ ಆ ಟೈಮಲ್ಲಿ ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ನಾರ್ಮಲ್ಲು ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆಬೀಜ, ಉದ್ದಿನಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಬೇಕಂದರೆ ಒಗ್ಗರಣೆಗೆ ನಾರ್ಮಲ್ ಚಿತ್ರಾನ್ನಾಗ ಹಾಕ್ಕೊಂಡಂಗೆ ಈರುಳ್ಳಿನೂ ಸಹ ಹಾಕ್ಕೋಬೋದು. ಸೊ ಇದಾದಮೇಲೆ ರೈಸ್ನ ಹಾಕಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡೋ ಟೈಮಲ್ಲಿ ನಾವು ರುಬ್ಬಿರುವಂತಹ ಕರಿಬೇವು ಪೌಡರ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ತುಪ್ಪ, ಗೋಡಂಬಿನ ಫ್ರೈ ಮಾಡಿ ಮೇಲೆ ಹಾಕ್ಕೊಂಡು ನೀವು ಆರಾಮಾಗಿ ತಿನ್ಬೋದು. ಸೊ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಸೊ ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ. ಅಂದರೆ ಲಂಚ್ ಬಾಕ್ಸ್ಗೆ ಬೇಗ ಪ್ರಿಪೇರ್ ಮಾಡ್ಬೋದು. ಯಾಕೆ ಅಂತಂದರೆ ಕರ್ಬೇ ಪೌಡರ್ನ ಮಿಕ್ಸಿಗೆ ಹಾಕ್ಕೊಂಡ್ರಲ್ಲ, ಆ ಪೌಡರ್ನ ನೀವು ಮಾಡಿ ಒಂದು 15 ಡೇಸ್ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನಿಮಗೆ ಬೇಕು ಅಂದಾಗ ರೈಸ್ ಮಾತ್ರ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಸೊ ತಕ್ಷಣಕ್ಕಂತೂ ತಿನ್ಬೋದು. ನೀವು ಪೌಡರ್ ರೆಡಿ ಮಾಡಿದರೆ ಒಂದು 10 ಮಿನಿಟ್ಸಲ್ಲೇ ಸೊ ಬ್ರೇಕ್ಫಾಸ್ಟ್ ರೆಡಿ. ಇದ್ರ ಜೊತೆ ಕಾಂಬಿನೇಷನ್ಗೆ ನಾನಂತೂ ಕಡಲೆಪಪ್ಪು ಚಟ್ನಿ ಮಾಡಿದ್ದೆ. ಸೊ ನೀವು ಸಹ ಚಟ್ನಿ ಮಾಡಿಕೊಂಡು ಜೊತೆಯಲ್ಲಿ ತಿಂದರೆ ಅಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದಂತೂ ನಾನಂತೂ ಮಾಡಿದ್ದೀನಿ. ಸೊ ನೀವು ಮಾಡಿ ಹೇಗಿದೆ ಟೇಸ್ಟು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ friends. Thank you for watching.